N P C I link ಆಗಿದೆ ಇಲ್ಲ ಅಂತ ಚೆಕ್ ಮಾಡೋದು ವಿಧಾನ ಹೇಳ್ತಾ ಇದ್ದೀನಿ. ಮತ್ತೆ ಆಧಾರ್ ಲಿಂಕಿಂಗ್ ಆಗಿದೆ ಇಲ್ಲ ಅಂತ ನೀವು ಯಾವ ತರ ನಿಮ್ಮ ಮೊಬೈಲ್ ಮೂಲಕ ನೋಡಬಹುದು ಅಂತ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆಯಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದಾರೆ, ಈಗಲೇ ಕಮ್ ಲೈಕ್, ಕಮೆಂಟ್, ಶೇರ್ ಮಾಡಿ ಸ್ನೇಹಿತರೆ, ನಿಮಗ್ ಮಾಹಿತಿ ಗೊತ್ತಾಗ್ಲಿಲ್ಲ ಅಂದ್ರೆ. ನೋಡಿ ಸ್ನೇಹಿತರೆ, ಎನ್ ಪಿ ಸಿ ಐ ಅಂದ್ರೆ ಲಿಂಕ್ ಆಗಿದೆ ಇಲ್ಲ ಅಂತ ಯಾವ ತರ ಚೆಕ್ ಮಾಡ್ಬೇಕಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ಎನ್ ಪಿ ಸಿ ಐ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಕು. N P C I search ಮಾಡಿದಾಗ ಇಲ್ಲಿ ಫಸ್ಟ್ ಪೇಜ್ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ, National Payment Corporation of India ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಒಂದು ಹೊಸದಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಹೊಸದಾಗಿ ಎನ್ ಪಿ ಸಿ ಐ ಒಂದು ಪೇಜ್ ಓಪನ್ ಆಗುತ್ತೆ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದು ಮೊಬೈಲ್ದಾಗ್ನು ಚೆಕ್ ಮಾಡ್ಕೋಬಹುದು. ಮೊಬೈಲ್ದಾಗೆ ಚೆಕ್ ಮಾಡೋದು ವಿಧಾನ ಹೇಳ್ತಾ ಇದೀನಿ ನೋಡಿ. ಇಲ್ಲಿ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರಾಡಕ್ಟ್ ಅಂತ ಇದೆಯಲ್ಲ, ಇದ್ರ ಬಾಜುದಾಗ ಕನ್ಸ್ಯೂಮರ್ ಅಂತಿದೆ. ಈ ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡ್ಬೇಕು. ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಹೊಸದಾಗ ಒಂದ್ ಪೇಜ್ ಓಪನ್ ಆಗುತ್ತೆ. ಹೊಸದಾಗ ಒಂದ್ ಪೇಜ್ ಓಪನ್ ಆದ ತಕ್ಷಣ ಅಲ್ಲಿ ನೀವು ನಿಮ್ಮ ಆಧಾರ್ ಸಂಖ್ಯೆ ಹಾಕ್ಬೇಕು. ಇಲ್ಲಿ ಏನ್ ಕ್ಯಾಪ್ಚರ್ ಕೇಳ್ತಾ ಇದ್ದಾನೆ ಆ ಕ್ಯಾಪ್ಚರ್ ಹಾಕ್ಬೇಕು. ನೋಡಿ, ಫಾರ್ ಎಕ್ಸಾಂಪಲ್ ಡೆಮೋ ತೋರಿಸ್ತಾ ಇದ್ದೇನೆ. ಇಲ್ಲಿ ಆಧಾರ್ ನಂಬರ್ ಹಾಕ್ಬೇಕು. ಇಲ್ಲಿ ಏನ್ ಕೆಳಗಡೆ ಕೊಟ್ಟಿದ್ದಾನಲ್ಲ ಕ್ಯಾಪ್ಚರ್, ಆ ಕ್ಯಾಪ್ಚರ್ ಅನ್ನು ಹಾಕ್ಬೇಕು. ಕ್ಯಾಪ್ಚರ್ ಹಾಕ್ ಆದ ನಂತರ ಇಲ್ಲಿ ಚೆಕ್ ಸ್ಟೇಟಸ್ ಅಂತಿದೆ ನೋಡಿ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್, ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಕಂಪಲ್ಸರಿ ಇರಬೇಕು. ಆ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇದ್ದಿದ್ದಕ್ಕೆ ಒಂದು ಓ ಟಿ ಪಿ ಹೋಗ್ತದೆ. ಆ ಓ ಟಿ ಪಿ ಇಲ್ಲಿ ಹಾಕ್ಬೇಕು. ಓ ಟಿ ಪಿ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆಯಲ್ಲ, ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ತೋರಿಸ್ತದೆ ಸ್ನೇಹಿತರೆ. ನೋಡಿ, ಆಧಾರ್ ನಂಬರ್ ಲಾಸ್ಟಿಗೆ ಅಷ್ಟೇ ತೋರಿಸ್ತದ. Mapping Aadhaar mapping status enable for D B T ಆಗಿದೆ ಇದು. ನೋಡಿ, ಲಾಸ್ಟ್ ಅಪ್ಡೇಟ್ ಎರಡ್ ಸಾವಿರದ ಹದಿನೇಳು ಆರು ಹದಿಮೂರನೇ ತಿಂಗಳಾಗಿದೆ. ಕಸ್ಟಮರ್ ಕನ್ಸೆಂಟ್ ಸ್ಟೇಟಸ್ ಎಸ್ ಅಂತಿದೆ ನೋಡಿ ಸ್ನೇಹಿತರೆ. Mandate requested date by the consumer ಎರಡ್ ಸಾವಿರದ ಹದಿನೇಳದಾಗ ಅಪ್ಡೇಟ್ ಆಗಿದೆ. ಮತ್ತೆ ಬ್ಯಾಂಕ್ ನೇಮ್ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ಬ್ಯಾಂಕಿಗೆ ನೀವು ಆಧಾರ್ ಎನೇಬಲ್ ಆಗಿದ್ದೀರಾ, ಎನ್ ಪಿ ಸಿ ಆಗಿದೆ ಅಂತ ಚೆಕ್ ಮಾಡಕ್ ನೋಡಿ ಬ್ಯಾಂಕ್ ನೇಮ್ ಕೂಡ ತೋರಿಸ್ತದೆ ಇಲ್ಲಿ. ಇಲ್ಲಿ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅಂತ ಇದೆ, ಆ ಬ್ಯಾಂಕಿಗೆ ನಿಮ್ ಆಧಾರ್ ಲಿಂಕ್ ಆಗಿದೆ ಅಂತ ನೋಡ್ಕೋಬಹುದು. ಅದೇ ತರ ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಇದು ನನ್ನ ಬ್ಯಾಂಕ್ ಆಧಾರ್ ಕಾರ್ಡ್, ನಾನು ಇದು ನನ್ನ ಹತ್ತಿರ ಇರೋದು ಆಧಾರ್ ಕಾರ್ಡ್ ಅನ್ನು ಚೆಕ್ ಮಾಡ್ತಾ ಇದ್ದೀನಿ. ನಿಮ್ಮ ಆಧಾರ್ ಕಾರ್ಡ್ ಯಾವ ತರ ಚೆಕ್ ಆಗಿದೆ ನೋಡಿ, ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ಅದು ನೋಡ್ಕೊಳ್ಳಿ ನೀವು. ನಾನು ಜಸ್ಟ್ ಇದು ಡೆಮೋ ಆಗಿ ತೋರಿಸ್ತಾ ಇದ್ದೀನಿ. ಇನ್ನೊಂದು, ನೀವು ಆಧಾರ್ ಲಿಂಕ್ ಆಗಿದೆ ಇಲ್ಲ ಅಂತ ಯಾವ ತರ ಚೆಕ್ ಮಾಡ್ಬೇಕು ನೋಡಿ ಸ್ನೇಹಿತರೆ.
ಆಧಾರ್ ಲಿಂಕ್ ಚೆಕ್ ಮಾಡ್ಬೇಕಂದ್ರೆ ಮೈ ಆಧಾರ್ ಅಂತ ಇಲ್ಲಿ ಟೈಪ್ ಮಾಡ್ಬೇಕು ಸ್ನೇಹಿತರೆ. ಮೈ ಆಧಾರ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಅಫಿಷಿಯಲಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. Unique Identification Authority. Aadhaar card ಯಾವ ತರ ಡೌನ್ಲೋಡ್ ಮಾಡ್ತೀರಲ್ಲ, ಅದೇ ತರ ಸೇಮ್ ಮೈ ಆಧಾರ್ ಮೇಲೆ ಕ್ಲಿಕ್ ಮಾಡ್ಬೇಕು. ಮೈ ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಡೌನ್ಲೋಡ್ ಮೈ ಆಧಾರ್ ಕಾರ್ಡ್ ಅಂತ ಇದೆಯಲ್ಲ, ಆಧಾರ್ ಮೇಲೆ ಕ್ಲಿಕ್ ಮಾಡ್ಬೇಕು. ಡೌನ್ಲೋಡ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ಹೊಸದಾಗಿ. ಇಲ್ಲಿ ನೋಡಿ, ಈ ತರ ಒಂದು ಪೇಜ್ ಓಪನ್ ಆದಾಗ ನೋಡಿ, my Aadhaar dot U D I D ಅಂತ ಗೌರ್ಮೆಂಟ್ ಇದೆಯಲ್ಲ, ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. Welcome to my Aadhaar ಅಂತ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ login to Aadhaar O T P ಅಂತಿದೆ ನೋಡಿ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಕಂಪಲ್ಸರಿ ಇರಬೇಕು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕು. ಇಲ್ಲಿ ಏನ್ ಕ್ಯಾಪ್ಚರ್ ಇದೆಯಲ್ಲ, ಕ್ಯಾಪ್ಚರ್ ಹಾಕ್ಬೇಕು. ಕ್ಯಾಪ್ಚರ್ ಹಾಕಿ ಲಾಗಿನ್ ಓ ಟಿ ಪಿ ಅಂತ ಹೇಳ್ಬೇಕು. ಹಾಕಿ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಅಂತ ಹೇಳ್ಬೇಕು. ಲಾಗಿನ್ ಆದ ನಂತರ ಇಲ್ಲಿ ಓ ಟಿ ಪಿ ಹೋಗಿರ್ತದ. ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಯಾವ್ದು ಇರ್ತಲ್ಲ, ಅದಕ್ಕೆ ಒಂದು ಓ ಟಿ ಪಿ ಹೋಗಿರ್ತದ. ಇಲ್ಲಿ ಲಾಗಿನ್ ಮಾಡ್ಬೇಕು. ಓ ಟಿ ಪಿ ಹಾಕಿ ಇಲ್ಲಿ ಲಾಗಿನ್ ಮಾಡ್ಬೇಕು. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ನೀವು ಏನ್ ಬೇಕಾಗದ್ ಮಾಡಬಹುದು. ಇದರ ಒಳಗೆ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೋಬಹುದು, ಡೌನ್ಲೋಡ್ ಮಾಡಬಹುದು Aadhaar card, order Aadhaar P V C card, smart card ನು ತರಿಸಬಹುದು. ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡು ಇಲ್ಲಿ ಪಿ ವಿ ಸಿ ಕಾರ್ಡ್ ನು ತರಿಸಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಬ್ಯಾಂಕಿಂಗ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆಯಲ್ಲ, ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡ್ಬೇಕು. ನೀವು ಆಧಾರ್ ಲಿಂಕ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಬೇಕಾದ್ರ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತಿದೆ ನೋಡಿ. Click here to find your bank seeding status, ಇದರ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ. Congratulations, your Aadhaar bank mapping has been done ಆಗಿದೆ, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ತೋರಿಸ್ತಾ ಇದೆ ನೋಡಿ ಸ್ನೇಹಿತರೆ. ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಆಕ್ಟಿವ್ ಆಗಿದೆ. Bank name Airtel Payment Bank. ಇದೇ ತರ ನಿಮ್ದು ಎಸ್ ಬಿ ಐ ಬ್ಯಾಂಕ್ ತೋರಿಸಬಹುದು, ಕೆನರಾ ಬ್ಯಾಂಕ್ ತೋರಿಸಬಹುದು. ಇದೇ ತರ ಬೇರೆ ಬೇರೆ ಬ್ಯಾಂಕ್, ನಿಮ್ಮದು ಯಾವ್ದು ಬ್ಯಾಂಕ್ ಇದೆ ಆ ಬ್ಯಾಂಕ್ ತೋರಿಸಬಹುದು ಸ್ನೇಹಿತರೆ. ಇದೇ ತರ ಹೆಚ್ಚಿನ ವಿಡಿಯೋ.
ಒಂದು ವೇಳೆ ಆಧಾರ್ ಸೀಡಿಂಗ್ ಇದ್ದಿಲ್ಲ ಅಂದರೆ ಈ ಫಾರ್ಮ್ ಫಿಲಪ್ ಮಾಡಿ ನಿಮ್ಮ ಬ್ಯಾಂಕಿಗೆ ಒಯ್ದು ಕೊಟ್ಟರೆ ಅವರು ಲಿಂಕ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಧನ್ಯವಾದಗಳು.